ಬಾಸ್ ಬಾಸ್, అక్కడ చూడు. ఎక్కడ ಬಾಸ್? ಬೆಂಗಳೂರಿಂದ ಬರ್ಬೇಕಾದವ್ರು ಇವ್ರೇ ಅನ್ಕೊಂಡಿದ್ದೀನಿ ಬಾಸ್.
ಸೊ ಒಂದು ಹೊಸ ವೆಹಿಕಲ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ, Komaki 3.0, completely solid iron vehicle ಅಲ್ಲಿ ನಿಮಗೆ ಪೂರ್ತಿ ಕಂಪ್ಲೀಟ್ ಆಗಿ ಐರನ್ ಬಾಡಿ ಬರುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋ
ಫುಲ್ ಐರನ್ ಬಾಡಿ ನೋಡಿ, ಸೌಂಡು.
ಕೋಪ ಇದೆ ಅಂತ ಗೊತ್ತು, ಬಟ್ ಈ ಥರ ಎಲ್ಲ ಮ್ಯಾನ್ ಹ್ಯಾಂಡಲ್ ಎಲ್ಲ ಮಾಡ್ತಾರೆ ಗಾಡಿಗಳನ್ನ ಅಂತ ಗೊತ್ತಿರಲಿಲ್ಲ.
ಸೊ ಸ್ಟ್ರಾಂಗೆಸ್ಟ್ ಬಾಡಿ ಅಂತ ಹೇಳ್ಬೋದು.
ಲೈಕ್ ಆಪೆ ಗಾಡಿ ತರ ಕಾಣಿಸುತ್ತೆ ನೋಡ್ಲಿಕ್ಕೆ.
ಇದು ಅಪ್ಪೆಗಾಡಿ ತರನೇ, ಆದ್ರೆ ಅಪ್ಪೆಗಾಡಿ ಅಲ್ಲ.
ಸೊ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಜನ ಕೂತಿದ್ದಾರೆ ಇದರಲ್ಲಿ ಅಂತ. ಲೋಡಿಂಗ್ ಕೆಪಾಸಿಟಿ ಬಂದು ನಿಮ್ಗೆ 500ರಿಂದ 600 ಕೆಜಿ ವರೆಗೂ ಲೋಡಿಂಗ್ ಕೆಪಾಸಿಟಿ ಇದೆ. ಬಟ್ ಅದಕ್ಕಿಂತ ಜಾಸ್ತಿನೇ ಕೂತಿದ್ದಾರೆ ಇಲ್ಲಿ ನೋಡಿ, ನೋಡ್ತಾ ಇದ್ದೀರಾ ಅಲ್ಲ. ಹೆಂಗ ಅನಿಸ್ತು ಗಾಡಿ?
ಗಾಡಿ ಚೆನ್ನಾಗಿದೆ.
ಸಿಟಿ ಅವರೇನಾ ಹಳ್ಳಿಯವರ ನೀವು?
ಹಳ್ಳಿಯರು.
ಹಳ್ಳಿಯರು. ಸೊ ನಿಮ್ಗೆ ಹಳ್ಳಿನಲ್ಲಿ ಏನೇನು ಯೂಸ್ ಆಗ್ಬೋದು ಇದು?
ದನಿನ್ ಸಪ್ಪೆ ಹುಲ್ಲು ಗಿಲ್ಲು ಬೋಸ ಗೀಸ ಎಲ್ಲ ಹಾಕೊಂಡು ಹೋಗ್ಬೋದು.
ಎಲ್ಲ ಹಾಕೊಂಡು ಹೋಗ್ಬೋದು.
ಆದ್ರೂ ಒಂಥರ ಈ ಗಾಡಿ ಚೆನ್ನಾಗಿದೆ ಗುರು.
ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು ಸಪ್ಲೈಯರ್ಸ್ಗೆ. ನೀವು ಆಲ್ರೆಡಿ CAT 2.0 ಕೇಳಿರ್ತೀರಾ, ಇದು Komaki CAT 3.0 ಬರುತ್ತೆ. ಹೊಸ ವರ್ಷನು 2024 ಎಡಿಷನ್ ಬರುತ್ತೆ ನಿಮಗೆ.
ಇದು ನೋಡಿದ್ರೆ ತುಂಬಾ ಸಫಿಶಿಯಂಟ್ ಕ್ಯಾರಿಯರ್ ಇದೆ ಬ್ಯಾಕ್ ಸೈಡ್. ಈ ಕ್ಯಾರಿಯರ್ ನಿಮ್ಗೆ ಆಲ್ಮೋಸ್ಟ್ ನೀವು ಏನ್ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಇವನ್ ಹಳ್ಳಿಗಳಲ್ಲಿ ಹೋದ್ರೆ ನೀವು ಇದನ್ನ ಸ್ವಲ್ಪ ಮಾಡಿಫೈ ಮಾಡ್ಕೊಂಡು ತೆಂಗಿನಕಾಯಿ, ಈ ತರ ಮೂಟೆಗಳು ಅದನ್ನೆಲ್ಲ ಕ್ಯಾರಿ ಮಾಡ್ಬೋದು. ಅಷ್ಟು ಸಫಿಶಿಯಂಟ್ ಕ್ಯಾರಿಯರ್ ಇದೆ.
ಬ್ಯಾಕ್ ಅಲ್ಲಿ ನಿಮ್ಗೆ ಮುಂಚೆ ಅದು CAT 2.0 ಅಲ್ಲಿ ಫೋಲ್ಡಬಲ್ ಸೀಟ್ಸ್ ಇತ್ತು, ಇದ್ರಲ್ಲಿ ಫೋಲ್ಡಬಲ್ ಇಲ್ಲ, ಜಸ್ಟ್ ಹಾಗೇನೆ ಫುಲ್ ಐರನ್ ಬಾಡಿ ನೋಡಿ, sound full iron body. So ಅದು ಫೋಲ್ಡಬಲ್ ಇರೋದಿಲ್ಲ ನಿಮಗೆ, ಎಷ್ಟು ಬೇಕಾದ್ರೂ ನೀವು ಯುಟಿಲೈಸ್ ಮಾಡ್ಕೊಬೋದು ಇರೋ ಸ್ಪೇಸ್ನ. Up to 500 kg loading capacity ಇರುತ್ತೆ ನಿಮಗೆ.
ಸೊ ಈಗ ಜಸ್ಟ್ ನೀವು ಒಂದು ವಿಡಿಯೋ ನೋಡಿ, ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಲಗೇಜ್ನ ಕ್ಯಾರಿ ಮಾಡುತ್ತೆ ಅಂತ.
ಕಂಪ್ಲೀಟ್ಲಿ ಸಾಲಿಡ್ ಐರನ್ ವೆಹಿಕಲ್ ಅಲ್ಲಿ ನಿಮಗೆ ಪೂರ್ತಿ ಕಂಪ್ಲೀಟ್ ಆಗಿ ಐರನ್ ಬಾಡಿ ಬರುತ್ತೆ. ಸೊ ಸ್ಟ್ರಾಂಗೆಸ್ಟ್ ಬಾಡಿ ಅಂತ ಹೇಳ್ಬೋದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನೋಡ್ತಾ ಇರಲ್ಲ ಗಾಡಿ ಇದು ಸ್ವಲ್ಪ ನಿಮ್ಗೆ ನೋಡ್ಲಿಕ್ಕೆ ಇದು ಟೂ ವೀಲರ್ ತರನು ಕಾಣಿಸಲ್ಲ ಅಥವಾ ಆಟೋ ತರನು ಕಾಣಿಸಲ್ಲ, ಅಂದ್ರೆ ನಿಮ್ಗೆ ತ್ರೀ ವೀಲರ್ ಸ್ಕೂಟರ್ ಅಂತಾನೆ ಹೇಳ್ಬೋದು ಇದು. ಮತ್ತೆ ನೀವು ಇದು ಫುಟ್ ರೆಸ್ಟ್ ಏನ್ ನೋಡ್ತಾ ಇದ್ರ ಇದು ನೋಡಿ, ಜಸ್ಟ್ ಫುಟ್ ರೆಸ್ಟ್ ತರ ಅಲ್ಲ, ಇವನ್ ಟಾಟಾ ಸುಮೋಗಳಲ್ಲಿ ನಿಂತ್ಕೊಳ್ಳೋಕೆ ಸೈಡ್ ಅಲ್ಲಿ ಇರುತ್ತಲ್ಲ, ಸೊ ಆ ತರ ಹೆವಿ ಆಗಿದೆ.
ಮತ್ತೆ ಕಂಪ್ಲೀಟ್ಲಿ ಐರನ್ ಇಂದ ಮಾಡಿರುವಂತ ಗಾಡಿ. ಇಲ್ಲಿ ನಿಮ್ಗೆ ಬ್ಯಾಕ್ ಸೈಡ್ ನೋಡಿದ್ರೆ ನಿಮ್ಗೆ ಟೂ ವೀಲ್ ಬರುತ್ತೆ ಹಿಂದಗಡೆ, ಲೈಕ್ ಆಪೆ ಗಾಡಿ ತರ ಕಾಣಿಸುತ್ತೆ ನೋಡ್ಲಿಕ್ಕೆ. ಸೊ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಜನ ಕೂತಿದ್ದಾರೆ ಇದರಲ್ಲಿ ಅಂತ. ಲೋಡಿಂಗ್ ಕೆಪಾಸಿಟಿ ಬಂದು ನಿಮ್ಗೆ 500ರಿಂದ 600 ಕೆಜಿ ವರೆಗೂ ಲೋಡಿಂಗ್ ಕೆಪಾಸಿಟಿ ಇದೆ. ಬಟ್ ಅದಕ್ಕಿಂತ ಜಾಸ್ತಿನೇ ಕೂತಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ ಮೋಡ್ಗಳಿದು, ಫಸ್ಟ್, ಸೆಕೆಂಡ್, ಥರ್ಡ್ ಅಂದ್ರೆ ನಾವೇನು ಮೋಡ್ ಚೇಂಜ್ ಮಾಡ್ತೀವಿ ಅದು. ಇಲ್ಲಿ ನಿಮ್ಗೆ ಪಾರ್ಕಿಂಗ್ ಮೋಡು ಮತ್ತೆ ಪಾರ್ಕಿಂಗ್ ಮೋಡ್ ಅಂತ ಏನಿರುತ್ತೆ ಸ್ಟಾರ್ಟ್ ಬಟನ್ ಇದು ನಿಮಗೆ ಸಿಗುತ್ತೆ ಇಲ್ಲಿ. ಇನ್ನ ನಿಮ್ಗೆ light, high beam, low beam light, ಇನ್ನ ಡಿಜಿಟಲ್ ಡಿಸ್ಪ್ಲೇ ಸಿಗುತ್ತೆ ನಿಮ್ಗೆ. ನಾರ್ಮಲ್ ನಿಮ್ಗೆಲ್ಲ ರೀಡಿಂಗ್ ಎಲ್ಲ ನೋಡ್ಕೊಳ್ಳಿಕ್ಕೆ.
ಸೊ ಇವಾಗ ನೋಡಿ, ಇಲ್ಲಿ ನೋಡ್ಬೋದು ನೀವು 77 ವೋಲ್ಟ್ಸ್ ಅಂತ ಹೇಳಿದ್ರೆ ಇದು ವೋಲ್ಟೇಜ್ ತೋರಿಸ್ತಾ ಇದೆ ನಿಮಗೆ. ಹಾಗೆ ಇದು ಸ್ಪೀಡೋಮೀಟರ್ ಬರುತ್ತೆ ಅಂಡ್ ಈ ವೋಲ್ಟೇಜ್ ಪಕ್ಕದಲ್ಲಿ ಓಡೋಮೀಟರ್ ಬರುತ್ತೆ. ಓಕೆ, ಸೊ ಓಡೋಮೀಟರ್ ಅಂತ ಹೇಳಿದ್ರೆ ಒನ್ಸ್ ಕೀ ಆಫ್ ಮಾಡಿ ಆನ್ ಮಾಡಿದ್ರೆ ಮಾತ್ರ ಓಡೋಮೀಟರ್ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಟ್ರಿಪ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಬ್ರೇಕ್ ಸೆನ್ಸಾರು ತೋರಿಸ್ತಾ ಇದೆ. ಅಂಡ್ ಈ ಬಂದು ನಾವು ಇವಾಗ ಏನು ನಾವು ಇಲ್ಲಿ ಡಿಸ್ಕ್ ಬ್ರೇಕ್ ಲಾಕ್ ಮಾಡಿದ್ವು, ಹ್ಯಾಂಡ್ ಬ್ರೇಕು, ಸೊ ಅದು ಸಿಂಬಲ್ ಬರುತ್ತೆ ಪಾರ್ಕಿಂಗ್.
ಪಾರ್ಕಿಂಗ್ ಮೋಡ್ ತರ.
ಹೌದೌದು, ಈ ಕಾರಲ್ಲಿ ನೀವು ನೋಡ್ಬೋದು ಯಾವ ರೀತಿ ಬರುತ್ತೆ ಅಂತೇಳಿ ಹ್ಯಾಂಡ್ ಬ್ರೇಕ್ ಎತ್ತಿದಾಗ.
ಹೌದು.
ಓಕೆ, ಅಂಡ್ ಗೇರ್ ಮೋಡ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, 1 2 3 ಅಂತೇಳಿ.
ಇನ್ನು ಹಾರ್ನ್ ಬಂದು ನಿಮ್ಗೆ ಲೆಫ್ಟ್ ಹಾರ್ನ್ ಸಿಗುತ್ತೆ, ಮತ್ತೆ ಕ್ರೂಸ್ ಕಂಟ್ರೋಲ್ ಸಹ ಇದರಲ್ಲಿ ಇದೆ ಅಂತೆ. ಇನ್ನು ಲೆಫ್ಟ್ ಇಂಡಿಕೇಟರ್, ರೈಟ್ ಇಂಡಿಕೇಟರ್ಸ್, ಇದನ್ನು high beam, low beam.
So ನಿಮಗೆ back side 2 wheels, front 1 wheel ಬರುತ್ತೆ. ಸೇಮ್ ಆಟೋ ತರ ಬರುತ್ತೆ ನಿಮಗೆ. 1000 ವ್ಯಾಟ್ಸ್ ಮೋಟರ್ ಕೆಪಾಸಿಟಿ ಬರುತ್ತೆ. ಮಿಡ್ ಮೋಟ್ರು ಡ್ರೈವ್ ಬರುತ್ತೆ ಇದು. ಇನ್ನೊಂದು ಮೇನ್ ಮೇಜರ್ ಫೀಚರ್ ಏನಂತ ಹೇಳಿದ್ರೆ ನಿಮಗೆ ಆ ಡಿಸ್ಕ್ ಬ್ರೇಕ್ ಬಂದು 3 ವೀಲ್ಸ್ಗೂ ಇರುತ್ತೆ. ಟ್ರಿಪಲ್ ಬ್ರೇಕಿಂಗ್ ಸಿಸ್ಟಮ್ ಅಂದ್ರೆ ಟ್ರಿಪಲ್ ಡಿಸ್ಕ್ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ ನಿಮಗೆ. ಸೊ 3 ವೀಲ್ಗೂ ಡಿಸ್ಕ್ ಬ್ರೇಕೇ ಬರುತ್ತೆ. ಬ್ಯಾಕ್ ಅಲ್ಲಿ ಹಿಡಿದ್ರೆ 2 ವೀಲ್ಗೂ ಅಟ್ ಎ ಟೈಮ್ ನಿಮ್ಗೆ ಪಂಚ್ ಆಗುತ್ತೆ, ಡಿಸ್ಕ್ ಪಂಚ್ ಆಗುತ್ತೆ. ಸೊ ಸ್ಲೋ ಡೌನ್ ಆಗುತ್ತೆ ವೆಹಿಕಲ್ ಕೂಡ. ಇನ್ನೊಂದು ಇಂಪ್ರೂವೈಸೇಷನ್ ಅಂತ ಹೇಳಿದ್ರೆ ಬ್ಯಾಕ್ ರೆಸ್ಟ್. ಸೊ ಡ್ರೈವರ್ಗೆ ಯಾವುದೇ ರೀತಿ ಬ್ಯಾಕ್ ಪೇನ್ ಬರಬಾರ್ದು ಅಂತೇಳಿ ಬ್ಯಾಕ್ ರೆಸ್ಟ್ ನ ಸ್ವಲ್ಪ ವೈಡ್ ಆಗಿ ಮಾಡಿದ್ದಾನೆ, ಲೆಂತ್ ಜಾಸ್ತಿ ಕೊಟ್ಟಿದ್ದಾರೆ. ಅಂಡ್ ಒನ್ ಮೋರ್ ಥಿಂಗ್ ಏನು ಇದನ್ನ ಹೇಳ್ಬೇಕು ನಾನು ನಿಮ್ಗೆ, ಇನ್ಕ್ಲೈವ್ ಬ್ರೇಕ್ ಲಾಕ್ ಅಂತ ಹೇಳ್ತಾರೆ ಇದನ್ನ. ಸೊ ಹ್ಯಾಂಡಲ್ ನೀವು ಸಪೋಸ್ ಇದು ಹ್ಯಾಂಡ್ ಬ್ರೇಕ್ ಬರಬೇಕಾಗತ್ತೆ ಡೌನ್ ಅಲ್ಲಿ ಇದ್ದಾಗ, ಸೊ ಇದನ್ನ ಇಲ್ಲೇ ಮಾಡ್ಕೊಬೋದು ನೀವು. ಎಷ್ಟು ಪ್ರೆಸ್ ಮಾಡಿದ್ರೆ ಓಪನ್ ಆಯ್ತು, ಲಾಕ್ ಮಾಡಿದ್ರೆ ಪಂಚ್ ಮಾಡಿ ಇದು ಮಾಡ್ಕೋಬಹುದು. ಟಾಪ್ ಸ್ಪೀಡ್ ಬಂದು 55 ಕಿಲೋಮೀಟರ್ಸ್ ಬರುತ್ತೆ per hour. Gel battery, graphite battery ಅಂತೇಳಿ ಹೇಳ್ತಾರೆ. ಜೆಲ್ ಬ್ಯಾಟ್ರಿ 6 ಬ್ಯಾಟ್ರೀಸ್ ಬರುತ್ತೆ ನಿಮಗೆ ಒಳಗಡೆ, ಇನ್ಸೈಡ್ 6 ಬ್ಯಾಟ್ರೀಸ್ ಬರುತ್ತೆ. It contain 72 volt 60 Ah battery ಬರುತ್ತೆ ಸರ್.
ಓಕೆ,
ನೋಡ್ಬೋದು ಬ್ಯಾಟ್ರಿ ಯಾವ್ದಿರುತ್ತೆ ಅಂತ. ಪ್ಯೂರ್ಲಿ ಫೈರ್ ರೆಸಿಸ್ಟೆಂಟ್ ಬ್ಯಾಟರಿ ನಿಮಗೆ. Okay, through 1 to 1, 1 to 1, 1 to 1 connectivity ಇರುತ್ತೆ. ಫ್ರಂಟ್ ಲುಕ್ ನೋಡ್ಬೋದು, ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ತುಂಬಾ LED ನೋಡ್ಬೋದು ನೀವು, LED display ಬರುತ್ತೆ, ಹೋಲ್ಡರ್ ಬಲ್ಬ್ ಬರುತ್ತೆ, LED display.
ಬೆಳಕಿಗೇನು ಕಡಿಮೆ ಇಲ್ಲ, ಚೆನ್ನಾಗಿ ಕೊಟ್ಟಿದ್ದಾರೆ ಇದರಲ್ಲಿ. ಅಂಡ್ ಫ್ರಂಟ್ ಟೆಲಿಸ್ಕೋಪಿಕ್ ಶಾಕ್ಸ್ ಬರುತ್ತೆ. ಇನ್ನೊಂದು 3 ವೀಲರ್ ಬಂದು ಅಂದ್ರೆ 3 ವೀಲು ಕೂಡ ನಿಮ್ಗೆ 12 ಇಂಚ್ ಟೈರ್ಸ್ ಬರುತ್ತೆ, ವಿತ್ ಟ್ಯೂಬ್ಲೆಸ್ ಟೈರ್ಸ್. ಇಲ್ಲ ಟ್ರಕ್ ಬರುತ್ತಲ್ಲ ಆ ರೀತಿಯಲ್ಲಿ ಸಸ್ಪೆನ್ಷನ್ಸ್ ಬರುತ್ತೆ ನಿಮ್ಗೆ. ಸಸ್ಪೆನ್ಷನ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಿಮ್ಗೆ ಏನ್ ಬ್ಯಾಕ್ ಪೈನ್ ಬರುತ್ತೆ ಅದು ಬರುತ್ತೆ ಅಂತೇಳಿ ಏನು ನೀವು ವರಿ ಮಾಡ್ಬೇಕಾಗಿದ್ದೇ ಇಲ್ಲ. ಸೊ ನೀವು ನೋಡ್ಬೋದು ನಾರ್ಮಲ್ ಆಗಿ ಗೇಜ್ ಯಾವ ರೀತಿ ಕೊಟ್ಟಿದ್ದಾನೆ ಅಂತೇಳಿ. ಇದು ಹಾಗೆ ಡಿಸ್ಕ್ ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಇದೆ ಅಂತೇಳಿ. ಸೀಟಿಂಗ್ ಅಲ್ಲಿ ಡಿಕ್ಕಿ ಕೆಪಾಸಿಟಿ ಬರುತ್ತೆ ಸ್ವಲ್ಪ ನಿಮಗೆ. ನಾರ್ಮಲ್ CAT 3.0 ಅಲ್ಲಿ ಏನಿತ್ತು ಅದೇ ಕೆಪಾಸಿಟಿ ಬರುತ್ತೆ ಸ್ವಲ್ಪ ನೋಡಿ.
ಸ್ಟೋರೇಜ್ ಇದೆ ಸ್ವಲ್ಪ.
ಸ್ಟೋರೇಜ್ ಕೆಪಾಸಿಟಿ ಬರುತ್ತೆ ಇಷ್ಟು. ಹೇಳ್ಬೋದು ನೀವು ಹಾರನ್ ಯಾವ ರೀತಿ ಬರುತ್ತೆ ಅಂತೇಳಿ. ಸೇಮ್ ಬುಲೆಟ್ ಅಲ್ಲಿ ಡಬಲ್ ಹಾರನ್ಸ್ ಹೇಗೆ ಬರುತ್ತೋ ಅದೇ ರೀತಿ ಬರುತ್ತೆ. ಸೊ ಹಾರನ್ ಈ ರೀತಿ ಬರುತ್ತೆ. ಹಾಗೆ ರಿಮೋಟ್ ಲಾಕಿಂಗ್ ಸಿಸ್ಟಮು 2.0 ಅಲ್ಲಿ ಏನಿತ್ತು ಸೇಮ್ ಅದೇ ರೀತಿ ಬರುತ್ತೆ ನಿಮಗೆ. ಅಂಡ್ ಒನ್ ಮೋರ್ ಥಿಂಗ್ ಏನು ಅಂತ ಹೇಳಿದ್ರೆ ರೇಂಜ್ ಬಂದು ನಿಮಗೆ 140 to 160 kilometers ಬರುತ್ತೆ ನಿಮಗೆ ಪರ್ ಚಾರ್ಜ್. ಚಾರ್ಜಿಂಗ್ ಅವರ್ಸ್ ಬಂದು 6 to 7 hours. Charging hours ಬಂದು 6 to 7 hours ಬರುತ್ತೆ. ಪ್ರೈಸಿಂಗ್ ಬಂತು ಅಂತ ಹೇಳಿದ್ರೆ ತೀರಾ ಅಂದ್ರೆ ತೀರಾ ಕಡಿಮೆನೆ ಸರ್. ನಾವು 2.0ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಮ್ಗೇನು 5,000 to 10,000 difference ಬರುತ್ತೆ. ಆನ್ ರೋಡ್ ಪ್ರೈಸ್ 1,35,000 ಬರುತ್ತೆ ನಿಮ್ಗೆ on road price. Sir warranty, battery warranties ಎಲ್ಲ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತೇಳಿ ಎಲ್ಲ 1 ಇಯರ್ ವಾರಂಟೀಸ್ ಬರುತ್ತೆ ಸರ್. ಏನಕ್ಕೆ ಎಷ್ಟು ಕಡಿಮೆ ಅಂತ ಹೇಳಿದ್ರೆ ಬ್ಯಾಟ್ರಿ ಕಾಸ್ಟ್ ಕಡಿಮೆನೆ ಬರುತ್ತೆ ನಿಮ್ಗೆ. ಜೆಲ್ ಬ್ಯಾಟ್ರಿ ಆಗಿರೋದ್ರಿಂದ 1 ಇಯರ್ ವ್ಯಾರಂಟಿ ಇರುತ್ತೆ. ಆಮೇಲೆ ಸರ್ವಿಸು ಕೂಡ ಆಗುತ್ತೆ. ಸಪೋಸ್ ಸರ್ವಿಸ್ ಆಗಿಲ್ಲ ಅಂತ ಹೇಳಿದ್ರೆ ಬ್ಯಾಟ್ರೀಸ್ ಏನು ನಿಮ್ಗೆ ಪರ್ಚೇಸ್ ಮಾಡ್ಬೇಕಾಗುತ್ತೆ. ಬ್ಯಾಟ್ರಿ ಬಂದು ಅಫೋರ್ಡಬಲ್ ಕಾಸ್ಟ್. ಹಾಗೆ ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ 1+1 ರೀತಿಯಲ್ಲಿ ಸರ್ವಿಸ್ ಕೂಡ ವರ್ಕ್ ಆಗುತ್ತೆ ನಿಮ್ಗೆ ಬ್ಯಾಟ್ರೀಸ್ ಅಲ್ಲಿ. Motor 1 year warranty, charger 1 year warranty and controller 1 year warranty ಬರುತ್ತೆ ನಿಮ್ಗೆ.
ಲೋನ್ ಎಲ್ಲ ಆಗುತ್ತೆ ಇದಕ್ಕೆ?
ಲೋನು ಕೂಡ ಆಗುತ್ತೆ ಸರ್. ಲೋನ್ ಬಂದು ನಾರ್ಮಲ್ ಆಗಿ 20-25,000 ಆಗುತ್ತೆ ನಿಮ್ಗೆ down payment. Suppose CIBIL score ಅವ್ರಿಗೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ 0 ಡೌನ್ ಪೇಮೆಂಟ್ ಅಲ್ಲೇ ಲೋನ್ ಆಗುತ್ತೆ. ಸೊ 1,35,000 ಆನ್ ರೋಡ್ ಇರೋದ್ರಿಂದ ನಿಮಗೆ ಆರಾಮ್ಸೆ ಈಗ 0 ಡೌನ್ ಪೇಮೆಂಟ್ ಅಲ್ಲೂ ತುಂಬಾ ನಡೀತಾ ಇದೆ. ಅಂದ್ರೆ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ರೀತಿ ಇರುತ್ತೆ. ಇನ್ನೊಂದು ಬ್ಯಾಟ್ರಿ ಏನು ನೀವು ಇವಾಗ ಏನು ವರಿ ಮಾಡ್ಬೇಕು ಅಂತೇನಿಲ್ಲ. ಈಗ ನಮ್ದೇ ಶೋರೂಮ್ ಅಲ್ಲಿ ನಿಮಗೆ ಬ್ಯಾಟ್ರಿ ಸರ್ವಿಸ್ ಸೆಂಟರ್ ಕೂಡ ಬರ್ತಾ ಇದೆ. ಸೊ ಬ್ಯಾಟ್ರಿ ಏನೇ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರು ನಿಮ್ಗೆ ನಾವೇ ಸರ್ವಿಸ್ ಕೂಡ ಮಾಡ್ಕೊಡ್ತೀವಿ. ಸೊ ಸರ್ವಿಸ್ ಕೂಡ ಆಗುತ್ತೆ. ಬ್ಯಾಟ್ರಿ ಬೇಕು ಸಪೋಸ್ ಏನಾದ್ರು ಬ್ಯಾಲೆನ್ಸಿಂಗ್ ನಿಮಗೆ ಬೇಕು, ಮೈಲೇಜ್ ಎಕ್ಸ್ಟ್ರಾ ಮಾಡ್ಕೋಬೇಕು ಅಂತ ಹೇಳಿದ್ರು ನಿಮಗೆ ಸಿಗುತ್ತೆ. ಹಾಗೆ ಬ್ಯಾಟ್ರಿ ಕೂಡ ನಮ್ಮಲ್ಲಿ ಸಿಗುತ್ತೆ. ಸೊ ಯಾವುದೇ ರೀತಿ ಏನು ವರಿ ಮಾಡೋಂಥದ್ದಿಲ್ಲ. ಸರ್ವಿಸು ಹಾಗೆ ಸೇಲ್ಸು ಹಾಗೆ ಸ್ಪೇರು ಈ ಮೂರು ಕೂಡ ನಮ್ಮಲ್ಲಿ ಎಲ್ಲ ಕಡೆ ಎಲ್ಲ ತರ ಫೆಸಿಲಿಟೀಸ್ ನಿಮ್ಗೆ ಕೊಡ್ತೀವಿ.
ಗಾಡಿ ಚೆನ್ನಾಗಿದೆ.
ಚೆನ್ನಾಗಿದೆ ಅನ್ಸ್ತಾ?
ಹಾಂ,
ಸೊ ನೀವು ಯಾವ ಊರು ನಿಮ್ದು?
ಮಾಧವರ.
ಮಾಧವರ. ಸಿಟಿ ಅವರೇನಾ ಹಳ್ಳಿಯವರ ನೀವು?
ಹಳ್ಳಿಯರು.
ಹಳ್ಳಿಯವರು. ಸೊ ನಿಮ್ಗೆ ಹಳ್ಳಿನಲ್ಲಿ ಏನೇನು ಯೂಸ್ ಆಗ್ಬೋದು ಇದು?
ದನಿನ್ ಸಪ್ಪೆ ಹುಲ್ಲು ಗಿಲ್ಲು ಬೂಸ ಗೀಸ ಎಲ್ಲ ಹಾಕೊಂಡು ಹೋಗ್ಬೋದು.
ಎಲ್ಲ ಹಾಕೊಂಡು ಹೋಗ್ಬೋದು ಆರಾಮ್ಸೆ. ಸ್ವಲ್ಪ ಕಾಯಿಗಳನ್ನೂ ಎತ್ತಾಕೊಂಡು ಹೋಗ್ಬೋದು. ಈ ಟ್ರ್ಯಾಕ್ಟರ್ ಇಲ್ಲ ಅಂದ್ರೆ ಸ್ವಲ್ಪ ಕಾಯಿಗಳ ಬಿದ್ರೆ ಟ್ರಾಲಿ ತರ ಮಾಡಿಸ್ಕೊಂಡು ಎತ್ತಾಕೊಂಡು ಹೋಗ್ಬೋದು.
ಹೌದು, ಅದೇ ಅದೇ.
ನಿಮ್ಗೆ ಏನ್ ಅನ್ಸ್ತು, ಹೆಂಗಿದೆ ಗಾಡಿ?
ಚೆನ್ನಾಗೈತೆ ಸರ್.
ಕಂಫರ್ಟ್ ಆಗಿತ್ತಾ?
ಹ್ಞೂ ಸರ್.
ಆರಾಮಾಗಿ ಏನಾದ್ರು ಚೆನ್ನಾಗಿ ಎಳೀತಾ?
ಹಾಂ, ಚೆನ್ನಾಗಿ ಹೇಳಿತು, ಚೆನ್ನಾಗಿ ಹೇಳಿತು.